ಇವನು ಬರಲ್ಲಾಗ್ಯವಲ್ಲ ಯಾಕಿವು? ಇದು ಬರ್ಲತ್ತಲ್ಲೋ ಮರ, ಇದು ಎದ್ರಾಗ ಬರ್ತದ? ನನ್ನ ಮೊಮ್ಮಗ ಹಚ್ಚಿ ಕೊಟ್ಟಿದ್ದ. ಒಟ್ಟು ಮುದುಕಿಯರ ಫೋಟೋನೇ ಬರ್ಲಾಕತ್ತಪ್ಪ ಇದ್ರ. ಮಕ್ಕಳಿಗೆ ಹಲ್ಲು ಬರುವ ಫೋಟೋ. ಏ ಅವನವನಿಗೆ ಏನ್ ಬರ್ತವೆ? ಇವನವ್ನ ನಮ್ಮ ಹುಡುಗ ಹಚ್ಚಿ ಕೊಡ್ತಿತ್ತು. ನಿಂಗೂ ಎಲ್ಲಿ ಹೋಯ್ತೆ ನಮ್ಮ ಮೊಮ್ಮಗ ನಂದು. ದೇವರ ಫೋಟೋ ವಿಡಿಯೋ. ಹಾ, ಇದ್ರಾಗ ಇಲ್ಲಲ್ಲ ಮರ, ಏನ್ ಹೊಡಿತಿದ್ದ ಶಿವ? ನಮ್ಮ ದೇವರ ಫೋಟೋ ಬತ್ತಲ್ಲ ಮರ ಇದ್ರಾಗ. ಏ ನಿಂಗು ಬಾರ.
ಏನು?
ನೀ ಯಾಕೆ ಅಳ್ಳಕತ್ತಿಲ್ಲ, ಬಾ.
ಅಲ್ಲ.
ಏ ಹುಚ್ಚ, ಇದು ಮೊಬೈಲ್ದಾಗ ಏನೋ ಬರ್ಲಾಗ್ಯದ, ಬಾರೋ. ಮೊಬೈಲ್ದಾಗ ಏನು ದೇವ್ ಆ ಆಗಲೇ ಹಚ್ಚಿದ್ದಲ್ಲ ದೇವ್ರ ಫೋಟೋ, ಅದು ಹಚ್ಚು.
ಹ್ಞೂ, ಇಂತಕ್ಕಾದ್ರೆ ನಾ ಬೇಕು ಅಲ್ಲಿಂದ್ರ. ನಾವಲ್ಲ ಅಪ್ಪ.
ನಿಮ್ಮ ಮೊಮ್ಮಗಲ್ಲ ನನಗ.
ಮೊಮ್ಮಗಲ್ಲಿಕ್ಕಂದ್ರ ಅಲ್ಲಿ ಅಪ್ಪ ಬಡಿಯುವಾಗ ಸುಮ್ಮ ಅದು ಓಡ್ ಬಂದಿ ತಪ್ಪಿಸ್ಕೊಂಡು.
ಹೇಳೇ ಬಂದಿನಲ್ಲೋ, ನೀ ಏನು ಮಾಡಿಲ್ಲ ಅಂತೇಳಿ.
ಯಾ ಬಡದ್ನ ಅಪ್ಪ ಅಪ್ಪ.
ಬಿಡು ಅದೇ, ಅವೆಲ್ಲ ನಡೆಯದೆ. ಅಪ್ಪನ ಒಂದ್ ಎರಡು ಏಟ್ ಹೊಡ್ಯಾವನೆ ಮಗನೇ. ನೀ ಹೋಗಿ ಅಲ್ಲಿ ನೀರಾ ಬಿದ್ದಿ ಅಂದ್ರೆ ಅದೇನಾಗ್ತಿತ್ತು ನಿನ್ ಪರಿಸ್ಥಿತಿ? ಆ ಹುಡುಗರು ಬೆನ್ನ ಹತ್ತಿ ಹೋಗ್ಯಾನ ಮಗ ಇಲ್ಲಿ. ಬಿಡು ಈಗ, ಬಿಡು ರಂಬಸು, ಬಿಡು ಹೋಗ್ಲಿ. ಇದೊಂದು ಹಚ್ಚಿ ಕೊಡು ಅಪ್ಪ. ಏಯ್ ಏ ಏ, ಈಗ ಊರಾಗ ಹೋದೆ ಅಂದ್ರೆ ಈಗ ಎಡ್ಡು ಜೋಡಿಲಿ ಬಾಳಿಕೆ ತರ್ತೀನಿ ನಿನಗೆ ತಿನ್ನಕತ್ತಿತ್ತು.
ನಾವಲ್ಲ ಬಾಳೆಕಾಯಿ.
ಏನ್ ತರ್ತಿ? ಒಂದ್ ಕೋಳಿಗೆ ನಾಲ್ಕು ಕಾಲ್ ತೊಂಬರ್ಲೇನು?
ಹ್ಞೂ, ನಾಲ್ಕು.
ಹೌದಾ? ಯಾಕಲ್ತು ಅದೇನೋ ಹತ್ತಾರಲ್ಲ, ಉದ್ದು ತಿತ್ತಾರಲ್ಲ ಹಿಂಗ, ಅದೇನ ಹತ್ತಾರ?
Leg piece.
Leg piece. ಮೊನ್ನೆ ನೋಡಿನಿ, ಒಂದೇ ಕೋಳಿಗೆ ನಾಲ್ಕು ಲೆಗ್ ಪೀಸ್ ಇದ್ದು.
ಏಸು?
ನಾಲ್ಕು.
ನಾನು ಹತ್ತಿದ್ಬೇಕು.
ಇವನವನ ಅದೇನದು ಇದು ಮಾಡಿ ಏನು ಏನೋ ಹತ್ತಾರಲ್ಲ, ರೈಲ್ವೆ ಡಬ್ಬಿ, ಕೋಳಿಗೆ 10 ಲೆಗ್ ಪೀಸ್ ಬೇಕತ್ ಮಗನಿಗೆ.
ನಾಚ್ ಕೊಡುದ್ರ ಹಂಗಂದ್ರ.
ಏ ತರ್ತೀನಿ ತೋರೋ, ತಿಂದು ತಿಂದು ಅವನು ಬಾತಾಕತಿ. ಈಗ ಹೊಟ್ಟೆ ಬರ್ಲಾಗ್ಯದ ನೋಡಿ.
ತಾ.
ಬತ್ತೇನೋ?
ಬತ್ತ ಅಲ್ಲಿ ಏನಿಲ್ಲ ಅಪ್ಪ ಮುಂದೆ.
ನಾ ಏನ್ ಹೇಳಿನಿ?
ಎಮ್ಮಿಗ್ ನೀರ್ ಕುಡಿಸ್ತೀನಿ, ಮೇವ್ ಹಾಕ್ತಾನ ಅಂತ ಹೇಳಿ ಬಂದು ಇಲ್ಲಿ ಬಂದು ಫೋನ್ ಯಾಗ ನೋಡಕೊತ ಕುಂತ ನಡೆ.
ಹ್ಞೂ ಮತ್ತ. ಏ ಬರಲಾಗ್ಯದ.
ಏನು?
ಅದ್ರ ಏನೋ ಬರಲಾಗ್ಯದ, ಇಲ್ಲಂದ್ರ ನಾ ಹೋಗ್ಬಿಡ್ತಿದ್ದೆ ಅವಾಗ ಎಮ್ಮಿಗೆ.
ಬರಂಗಿಲ್ಲ ಹೋಗೋದು, ಬರೋದಿಲ್ಲ ಹೋಗು.
ಒಂದ್ಸಲ ನೋಡು ಒಂದೇ ಸಲ.
ಏನು? ಒಂದ್ಸಲ ಯಪ್ಪ.
ಏಯ್ ಏ ಹೋಗ್ತೀನಿ, ಹೊಂಟಿನಿ. ಏ ಹೊಂಟಿನಿ ತೋರೋ, ಹೊಂಟಿನಿ, ಹೋಗ್ತೀನಿ ಆ ಕಡೆ ಹೊಲಕ್ ಹೋಗ್ತೀನಿ ಒಂದ್ಸಲ.
ಹೋಗ, ಏ ಯಪ್ಪ. ಮುದುಕಂತ್ರು ಹೋದ ನಾನು.
ಓ, ಏನ್ ಗಿಚ್ಚದ ಆಕಿ? ಕೂದ ನೋಡಕ್ಕೆ ಅದ್ರ ತಲೆಗೆ ಕಾಲ್ ನೋಡ್, ಕೋಳಿ ಕಾಲ. ಯಪ್ಪ, ಈಕಿ ಏನ್ ಗಿಚ್ಚಿದ ಮರಿ.
ನಿಂಗ, ಏ ನಿಂಗ.
ಯಾಕಪ್ಪ?
ನಿಮ್ ಮಗ ಏನ್ರಿ?
ಯಾಕಪ್ಪ, ಏನಾಯ್ತು?
SLC result ಬಂದಿತ್ರಿ, ಬೆಟ್ಟ ಅಲ್ಲಿಗೆ ಬಂದಿದೆ.
ಏನು, ಇಷ್ಟು ಜಲ್ದಿ ಬತ್ತಾ SLC result?
ಹ್ಞೂ ರೀ, ಅಗಾಳನೆ ಬಂದದ್ರಿ.
ನೀ ಪಾಸ್ ಅದೇ?
ಹ್ಞೂ ರೀ, ಪಾಸ್ ಅದೇನ್ರಿ.
ಹೌದಾ? ಎಷ್ಟೈತಿ ರಿಸಲ್ಟ್?
65% ಆಗ್ಯದ್ರಿ.
ಹೌದಾ? ಏ ಚಲೋದ್ ಬಿಡಪ್ಪ. ಹೌದು, ನನ್ನ ಮಗಂದ ಏನಾಯ್ತು?
ಅದೇ ಹೇಳಕ್ ಬಂದಿದೀನ್ರಿ.
ಅದೇಪ್ಪ, ಹೇಳಪ್ಪ, ನನಗ ಟೆನ್ಷನ್ ಕೊಡ್ಬೇಡ ನೀ.
ನಿಮ್ ಮಗ ರೀ, ನಿಮ್ ಮಗ ರೀ.
ಹೇಳಪ್ಪ, ಅಟ್ಯಾಕ ಜಗಳಾಕತ್ತಿದ್ದಿ?
ಮೂರು ಸಬ್ಜೆಕ್ಟ್ದಾಗ ಫೇಲ್ ಆಗ್ಯಾನ್ರಿ.
ಹಾ, ಹೌದಾ? ನೀ ನಡೀನಿ, ಆ ಮಗನಿಗೆ ಮಾಡ್ತೀನ, ನೀ ನಡೀನಿ. ಫೇಲ್ ಆಗ್ಯಾನ?
ಅಂಕಲ್, ಹೊಡಿಲಾಕ ಹೋಗ್ಬೇಡ್ರಿ, ರಂಬೂಸ್ ಹೇಳ್ರಿ ಜರ.
ಏ ರಂಬಸ್ ಹೇಳ್ತೀನಿ ತೋ, ನೀ ಹೋಗ್ನಿ, ಫುಲ್ ರಂಬಸ್ತೀನಿ ಇವತ್ತು. ಎಲ್ಲಿ ನನ್ನ ಮಗ? ಅಲ್ಲ, ಮಗನಿಗೆ ಹೇಳ್ದೆ ಓದು ಓದು ನಿನ್ನ ಅವನಂತಂದ್ರ ಆ ಮೊಬೈಲ್ ಮಾಡ್ಯಾನ ಮಗ, ಮೊಬೈಲ್ ತೊನ ಕುಂದಿರ್ತಾನ. ಅಕ್ಕಿ ಹೇಳ್ದ ಖರೆ ಅದ, ಆ ಮಗನಿಗೆ ಸಲ್ಗಿ ಭಾಳ ಆಗ್ಯದ. ಮಾಡ್ತಿಂದ್ರ ಆ ಮಗನಿಗೆ ಅವನು ಅವನು. ಎಲ್ಲಿ ಅದನ ಮಗ ಇವ? ಇಲ್ಲಿ ಅದನ ಮಗ.
ಅಪ್ಪ.
ನಿಂಗೆ ಏನ್ ನಡೆಸಿದಲ್ಲ?
ಏನಿಲ್ಲಪ್ಪ.
ಹಾ?
ಏನಿಲ್ಲ.
ಅದು ಹಚ್ಚದು?
ಇಲ್ಲ.
ಹಚ್ಚಲ, ಹಚ್ಚಲ.
ಏನಿಲ್ಲ.
ನಿನಗೇನ ಹಚ್ಚದಿಲ್ಲ?
ಓದ್ತದ.
ಹಾ, ಏನ್ ಹೋತು?
ಏನಿಲ್ಲ.
ದೂರ ದೂರ ಬಿಡಲಿ ಮತ್ ನನ್ನ ಮಗನ.
ಏನಿಲ್ಲ.
ಅಲ್ಲಲ್ಲೇ ಏನ್ ನೋಡಕತ್ತಿ ಇದು?
ಏನಿಲ್ಲಪ್ಪ.
ಏನಿಲ್ಲ? ಹೇಳ್ತಿಲ್ಲ, ಏನ್ ನೋಡತ್ತಿದ್?
ಏನಿಲ್ಲ.
ಸೀದಾ ಯಾವ ಚಲೋ ಅದ. ಇಲ್ಲಿ ಗೊತ್ತೇ ಆತು ಮಗನ, ಏನ್ ನೋಡಿ ಅಂತ ನೋಡು. ಇಷ್ಟೊಳಗೆ ಏನೇನದ ಏನಿಲ್ಲ ನೋಡುಗ. ಹೇಳ್ತಿಲ್ಲ?
ಏನು ನೋಡಿಲ್ಲ.
ಹಾ?
ಮುತ್ಯ ನೋಡತ್ತಿದದ.
ಮೊಬೈಲ್ ಕೈಯಾಗದ. ಮುಂದಕ್ಕೆ ಬಾ, ದೂರ ಇರ್ತೀರ ಇದ್ರು. ಹಾ, ಹೇಳ್ತಿಲ್ಲ? ಹೇಳ್ತಿಲ್ಲ? ಮುಂದ್ ಬಾ, ಮತ್ ನೋಡ್ ಮತ್ತ. ಹಾ, ನಡ್ಸೆ ಮಾಡ್ತಲ್ಲ ನೋಡ ಮುಂದ.
ಅಲ್ಲ ಅಜ್ಜವ.
ಹೇಳ್ತಿಲ್ಲ?
ಏನು?
ಹಾ? ಯವ್ವ ಯವ್ವ ಅಲ್ಲ, ಅಪ್ಪ ಇಲ್ಲ. ಮುಂದ್ ಬಾ, ಬರ್ತಿ ಕಡೆ.
ಬಲ್ಲ.
ಅಲ್ಲ.
ನೋಡು, ಬಲೆ ಅಪ್ಪ.
ಹಾ ಎದಕ್ಕ ಕೇಳ ಆ ಮಗನಿಗೆ ಕೇಳ, ಹೇಳ ನಿಮ್ಮ ಹೇಳ.
ಏನ್ ಮಾಡಿದ್ಲಾ?
ಏನಿಲ್ಲ.
ಮುಂದ್ ಬಾ, ಯಾರು ದೂರ ಇರ್ತಾರೆ ಹೆಂಗ? ಮುಂದ್ ಬಾ ಇಲ್ಲಿ, ಮುಂದ್ ಬಾ ಬಾ.
ಬಾ, ನೀ ಯಾಕೆ
ಬಡಾತನ.
ನೀವ್ ಯಾಕೆ
ನಿಂದ್ರಲ್ಲಿ.
ಎದರ್ಸ್ಬೇಡ್ರಿ ಅವ್ನ, ಯಾಕೆ ಎದರ್ಸತ್ತೀರಿ ನೀವು?
ಹಾ ಯಾಕ? ಹ್ಞೂ ಹೇಳ.
ಏನ್ ಮಾಡಿದ್ರಿ
ಏನಿಲ್ಲವ.
ಏನಿಲ್ಲ ಏನಿಲ್ಲ.
ಮತ್ ಯಾಕೆ ಬೇಯದ ನಿಮ್ಮ ಅಪ್ಪ? ಎದಕ್ ಹೊಡಿತೀರಿ ಅವಾಗ? ಏನಾಗೈತ್ರಿ? ಎದಕ್ ಹೊಡ್ಯತ್ತೀರಿ ಅವಾಗ ಹೇಳ್ರಿ ಅದನ್ನ.
ಏನಾಗೈತೆ?
ಹಾ
ನಿನ್ನ ಮಗ ದೊಡ್ಡವಾಗ್ಯಾನ.
ಹೌದಲ್ಲ? ಏ ನನ್ ಮಗ ದೊಡ್ಡವಾಗ್ಯಾನ್ರಿ,
ದೊಡ್ಡವಾಗಂದ್ರ ಹಂಗಲ್ಲ, ಇವತ್ತೇನದ ಗೊತ್ತದ?
ಗೊತ್ತಿಲ್ಲ ನನಗ.
SSLC result ಬಿಟ್ಟನ ಗೊತ್ತದ?
ನೋಡಿಲ್ಲ ನಾನು.
ನೋಡಿಲ್ಲ? ನೋಡ ನೋಡ.
ಇಲ್ಲ,
ಈ ಮಗ ಅಂದ್ರ 3 ಪೇಪರ್ನ ಫೇಲ್ ಆಗ್ಯಾನ ಗೊತ್ತದ ನಿನಗ?
ಹೌದಾ? ಹೌದಿಲ್ಲ
ನೋಡಿಲ್ಲ ನೋಡಿಲ್ಲ.
ಗೊತ್ತಿಲ್ಲ ನನಗ.
ಅಲ್ಲ, ಫೇಲ್ ಆಗಿ
ಈ ಮಗನಿಗೆ ಮುಂದ್ ಬಾರಲ್ಲ, ಇಲ್ಲಿ ಬಾ, ಇಲ್ಲಿ ಮುಂದ್ ಬಾ, ಇಲ್ಲಿ ಮುಂದೆ ಬಾನಿ.
ಇಲ್ಲ
ದಿನ ಸಾಲಿಗೆ ಹೋಗಿದ್ದಿ?
ಇಲ್ಲ.
ಉಗ್ರಾಗ ಮತ್ತ ನಿಮ್ಮ ಅಪ್ಪ ಮಕ ಇತ್ಲಂಗ್ ತಿರ್ಗಾಡ್ದಂಗ್ ಮಾಡಿದ್ ನೋಡು. ಏನ್ಲ ಚಂದಾಗ ಓದಂತಿ ಕಳ್ಸಿರಿ ಹಿಂಗ ಮಾಡುದು? ಚಂದ ಓದಕ್ಕಾಗಿಲ್ಲ, ಚಂದ ನಿನಗ ಇದ ಮಾಡ್ಕೊಂಡ್ ತಿರ್ಗಾಡ್ತಿದ್ದಿ ಊರಾಗ. ನೋಡ್ರಿ ಹೇಳ್ರಿ, ಏನ್ ನಿಮ್ ಮುತ್ತೆ ಏನಿದಲ್ಲ, ಎಲ್ಲಿ ಮುತ್ತೆ ಇಲ್ಲ ನೋಡ್ರಿ.
ಹೋದ ನೋಡಲ್ಲಿ.
ನಿಮ್ಮಪ್ಪ ನನ್ನ ಮಗನ ಉದ್ಧಾರ ಮಾಡಿಟ್ಟ. ಹೇಳಿನಿ ಸೇರ್ಬೇಡ ಬಾಡ್ಯ, ಸೇರ್ಬೇಡ, ನೆಟ್ಕ ಸಾಲಿ ಹೋಗಂತ. ಮೇಲೆ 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 ಅಲ್ಲ, ನಿನಗ ಅಪ್ಪ ಬ್ಯಾಡ ಅಂತ ಹೇಳಿದ್, ನೀನ್ ಟ್ಯೂಷನ್ ಕಚ್ಚೋದ್ ಬ್ಯಾಡ ಅಂತ ನನ್ನಂತಕಿನ್ ರೊಕ್ಕ ಕೊಟ್ಟ ನಿನಗ ಚಂದ ಹಿಂಗ ಎಲ್ಲ ಮಾಡುದ್ ನೀನ? ಫೇಲ್ ಆಕ್ಯಾರ ಏನ್ ಮಾಡ್ಬೇಕಂತ ಮಾಡಿ?
ಏ ಈ ಕಡೆ ಬಾ ಅಲ್ಲೇ, ಮುಂದ್ ಬಾರಲ್ಲೇ, ಬಾ ಇಲ್ಲಿ ಮುಂದ್ ಬಾ.
ಬರೀತೀರಾ?
ಹೊಡಿತೀರಾ?
ಮತ್ತ ಹೊಸ ಫೋನ್ ಕೊಡ್ಸಿ ನಿನಗ, ಆನ್ಲೈನ್ ಕ್ಲಾಸ್ ಅಂತ ಕ್ಯಾರ, ಆನ್ಲೈನ್ ಕ್ಲಾಸ್ ಅಂತ ಕೊಡ್ಸಿ ಮತ್ತ ದಿನ ಮಾಡು.
ಏ
ಬೈ ಕಡೆ ಈ ಕಡೆ ಬೈ, ಹೊಡೆಯಲ್ ಬಾರ್ಲ ಭಾವ, ಬೈ ತೂರ.
ಅಂದ್ರ ಬಾರಿ ಇಲ್ಲಿ. ಏನ ಅಂದೆಲ್ಲ? ನಮ್ಮ ಅಪ್ಪ ನಿನಗೆ ಕಡಿಸ್ಯಾನ? ನಮ್ಮ ಅಪ್ಪಗೆ ನೀ ಕಡಿಸಿಲ್ಲ. ಹ್ಞೂ
ಏ ನನ್ ಮಗ ಹೆಂಗ್ ನಿಮ್ಮ ಅಪ್ಪ ಕೆಡಿಸ್ತಾನ? ಇವತ್ತ ಫೇಲ್ ಆಗಿರ್ಬೋದವ, ನಾಳೆ ಇನ್ನೊಂದ್ಸತಿ ಎಕ್ಸಾಮ್ ಕಟ್ಕರ್ ಬರ್ತ ಪಾಸ್ ಆಗಿ
ಏ ನನ್ನ ಪಾಸತನ. ನಿನ್ನ ಮಗ ದೊಡ್ಡವಾಗ್ಯಾನ ಬಾಳ. ಈಗ
ದೊಡ್ಡವಾಗೇನ್ರಿ ನಾ ಮತ್ ಇವತ್ತ ನನ್ನ ಕಟ್ಟಿ ಪಾಸ್ ಆಗಿ ಆತನ.
ಒಂದ್ ಕೆಲಸ ಮಾಡು, ಇನ್ನು ಒಂದ್ ಹೆಣ್ಣು ನೋಡು, ಮದ್ವಿ ಮಾಡ್ಬೇಡಮ್ಮು.
ಏನ ಏನ್
ಮನ್ಯಾಗ ನಾಲ್ಕು ಎಮ್ಮೆ ಅವ, ಕೈಲಾಕ ಹೋಲಿ ಮಗ ಅವನ.
ಏನ್ ಮಾತಾಡತ್ತೀರಿ? ತೆಲಿಗಿರಿ ಕೆಟ್ಟೈತಿ ನಿಮಗ? ಸಣ್ಣ ಹೋದಾನ.
ಸಣ್ಣವದನ ನಿನ್ನ ಕಾಟಕ್ಕ ಆ ಮಗನಿಗೆ ಫೋನ್ ಕೊಟ್ಟಿನಿ, ನೋಡವ ಏನ್ ನೋಡ್ತಾನ ಇಲ್ಲಿ ನೋಡು, ಹೆಂಗ್ ನೋಡೋಣ ಎಲ್ಲ ಇಷ್ಟು ನೋಡೋದು ನೋಡು.
ಹಾ ನನಗೆ ಎದಕ್ ಹೊಡಿತೀರಿ?
ನಿನ್ ಸಮಯ ಕೊಟ್ಟಿನಿ ಫೋನ್ ಅವನಿಗೆ.
ಏನ್ ಇದು ಏನ್ ಮಾಡತ್ತಿ ನೀನ?
ನಾನ
ಎದಕ್
ಅಜ್ಜ ಮುದುಕ.
ಆ ಮುದುಕ ಏನ್ ಮಾಡ್ಯಾನ? ಫೋನ್ ನೀನ್ ನೋಡತ್ತಿ, ನಾ ನೋಡತ್ತಿದ.
ಅವಳ ಹಚ್ಚಿಟ್ಟಾಗ ನಾನು ನೋಡ ಹಚ್ಚಿದ್ದೆ, ಬಂದ್ಬಿಡ ಅಪ್ಪ ನೋಡೋಣ ಅಟ್ಟೊತ್ತಿಗೆ.
ಬುಕ್ಕುತ್ತ ಬುಕ್ಕುತ್ತ.
ಕಣ್ಣು ಹೊಡ್ತೀಯಲ್ಲ?
ಏ, ಯಾಕೋ? ಏ, ಯಾಕೋ?
ಹಾ?
ಯಾಕೋ ಯಾರ ಸಂಬಂಧ ಈ ಟೈಪ್ ಮಾಡ್ಲಾಕತ್ತೀರಿ?
ಯಪ್ಪ.
ಆ ತಂದೆ ತಂದೆ ತಾಯಿ ಹಿಂಗ್ ಹೊಡ್ಯದ, ಹಿಂಗ್ ಹೊಡ್ಯದ ಆ ಮಗನಿಗೆ.
ನಿನ್ನತ್ತೆ ನೋಡ್ ಮಾವ, ಏನ್ ಮಾಡಿದ್ರಿ?
ಅಜ್ಜ, ನೀವ್ ನೋಡಾತಿದ್ ನಾನು ಬೆಳಾತಾರಲ್ಲಿ.
ನನಗೇನ್ ನೋಡಕ್ ಕೊಟ್ಟಿದ್ರು?
ಏ ಯಪ್ಪ, ಯಪ್ಪ ನೋಡಲ್ಲಿ, ಇಲ್ಲಿ ನೋಡು ಯಪ್ಪ, ನೋಡ್.
ನನಗೇನ್ ನೋಡಕ್ ಕೊಟ್ಟಿದಿ? ಏ ತೆಗಿಯೋ ಎಲ್ಲ, ಅವೆಲ್ಲ ತೆಗಿಯೋ.
ತೆಗಿ.
ನನಗೇನ್ ತೋರಿಸ್ತಿದ್ದಿ?
ಮಾಮಾರ ಏನ್ ನೀ
ನನ್ನ ಮಗ ಪಾಸ್ ಆಗ್ಯಾನ ಮೊಮ್ಮಗ ಇವತ್ತ.
ಓ ಯಪ್ಪ, ಫೇಲ್ ಆಗ್ಯಾನ, ಪಾಸ್ ಆಗಿದ.
ಏ, ಆ ನಿಗೇನ್ ಮಗ ಹೇಳ ನನಗೆಲ್ಲ ಪಾಸ್ ಆಗ್ಯಾನ ಅಂತೇಳಿ.
ಮೂರ್ ಪೇಪರ್ ಹೋಗ್ಯಾವ ಅಪ್ಪ. ಅವನು ಸಾಲಿಗೆ ಹೋಗ್ತಾನ, ಸಾಲಿ ಎದ್ ಗೊತ್ತಿಲ್ಲ ನೀ.
ಏ, ಇವತ್ತು ಬೇಕರಿಯಾಗ 4 ಕಿಲೋ ಪೇಡೆ ಆರ್ಡರ್ ಕೊಟ್ಟ.
ಬಾಲೆ ಬಾಯ್.
ಬಾ ಇಲ್ಲಿ ನೀ. ಇಲ್ಲಿ ಬಾನೇ ಕಡೆ.
ಯಾಕೋ? ಏ ಯಾಕೋ?
ಇದೆಲ್ಲ ನೀನ್ ನೋಡ್ತೀಯ?
ಏ ತೆಗಿಯೋವೆಲ್ಲ, ಅವೆಲ್ಲ ತಂದು ನನ್ನ ಮುಂದೆ ತೋರಿಸ್ತಾ. ನನ್ನ ಮೊಮ್ಮಗ ಪಾಸ್ ಆಗ್ಯಾನ, 4 ಕಿಲೋ ಪೇಡೆ ಆರ್ಡರ್ ಕೊಟ್ಟಿನಿ.
ಪಾಸ್ ಅಲ್ಲ, ಮೂರ್ ಪೇಪರ್ ಹೋಗ್ಯಾವ ಅವನು.
ಪೇಪರ್ ಹೋಗ್ಯಾವ? ಏ, ಯಾಕೋ?
ಮಾಮಾರ ಫೇಲ್ ಆಗ್ಯಾರ.
ಇಲ್ಲ, ಪಾಸ್ ಆಗಿನಿ.
ಹೌದಾ? ಸರಿ, ಪಾಸ್ ಆಗಿ.
ಪಾಸ ರಿಸಲ್ಟ್ ನಾವ್ ನೋಡಿಲ್ಲ.
ಯಪ್ಪ, ಹಂಗ್ ಮಾಡಕ್ ಕೇಳಲ್ಲ. ಈ ಮಗನಿಗೆ ಕಾಲ್ ಉಲ್ಟ ಮಾಡಿ ಹಿಡಿ ಹಿಡಿ.
ಅದು ಬ್ಯಾಡ.
ಹೌದಾ?
ಹಿಡಿ ಹಿಡಿ, ನಾ ಮಾಡ್ತೀನಿ, ಹಿಡಿ.
ಬ್ಯಾಡ ಅಜ್ಜ, ಬ್ಯಾಡ.
ಹೌದಾ? ಹೌದಾ?
ಹಿಡಿ.
ಆ, ಆ,
ಏ ಟೊಂಕ್ ಹಿಡಿತ ನನಗೆ ಹಿಡಿಯೋ, ನನ್ ಟೊಂಕ ಹಿಡಿತು, ನನ್ ಟೊಂಕ ಹಿಡಿತು.
ಆ,
ಏ ನಿಮ್ಮ ಅಪ್ಪ ಸರಿ.
ಹಿಡಿಯಪ್ಪ.
ಅದಕ್ಕೆ ಹೇಳ ನೋಡ್ಬಾರ್ದು ಅಂತೇಳಿ.
ಆ.
ಇವ್ನ್ ಹೊಳಕ್ ಹೋಗಿ ನೋಡಿ ನಿಮ್ಮ ಅಪ್ಪನ ಟೊಂಕ ಮುರಿತಲ್ಲಿ.
ಎಲ್ಲಿ ಬಿಡ್ತು ಯಪ್ಪ ನೋಡು.
ಆಹಾ.
ಎಲ್ಲಿ ಎಲ್ಲಿ ಬಿಡ್ತು?
ಏ ಟೊಂಕ ಬಿಡು, ಇದ್ದೊಬ್ಬ ಮೊಮ್ಮಗ ಅಂತೇಳಿ ಮೊಬೈಲ್ ಇಸ್ಕೊಡ್ದಿ ಸಾಲಿ ಕಲೀಲಿ ಅಂತೇಳಿ ಏನೇನೋ ನೋಡಿ ನಾಪಾಸ್ ಆಗ್ಯಾನೋ ಅಲ್ಲೋಲೆ, ನಾ ಮರ್ಯಾದೆ ಕಳೆದಿಟ್ಟು ಅಲ್ಲೋಲೆ ನೀ.
ನೀ ನೋಡಿದ್ದೆ, ನಾನ್ ನೋಡಿನ ಅಪ್ಪ ಅಜ್ಜ.
ನೀನೇ ಹಚ್ಚಿ ಕೊಟ್ಟಿದ್ ನಾನು ನೋಡಿನಿ.
ಹ್ಞೂ, ನಿನ್ನ ಮ್ಯಾಗ ಹಾಕ್ತಾ, ಅವ್ನ ಮ್ಯಾಗ ನೀ ಹಾಕು, ಇಬ್ರು ಶರಣೀರಿ.
ಅಜ್ಜನ ಮೊಮ್ಮಗ್ರು ಚಲೋ ಅದಿರ್ ತಗೋ ಅಂತ ಇಂತ ನಿಮ್ಮ ಅಪ್ಪನ ಮರ್ಯಾದೆ ತೆಗದಿಲ್ಲ ಊರಾಗ. ಸಮಾಧಾನ ಆತಿಲ್ಲ ಅಲ್ಲಲ್ಲ?
ಬಿಡೋ ಹೋಲಿ, ಬಿಡೋ ಹೋಲಿ, ಇದ್ದೊಬ್ಬ ಮೊಮ್ಮಗ ಸಾಲಿ ಕಲೀಲಿ ಅಂತೇಳಿ ನಾ ಮಾಡಿದ್ದೆ, ಬಿಡೋ ಹೋಲಿ, ಹೊಡಿಬೇಡ.
ಮಾವಾರ, ನೀವ್ ಹಿಂಗ್ ಮುದ್ ಮಾಡೆ ಮುದ್ ಮಾಡಕ್ಯಾರ ಅವ್ರ ಅಪ್ಪನ ಮರ್ಯಾದೆ ತೆಗಿಂಗ್ ಮಾಡಿರಿ ನೀವ. ಬಿಡ್ರಿ ಅವ್ನ
ಏ ಏ
ಏ ಕುಂದ್ರ, ಹೊಡಿಬೇಡ ನೀ. ನಿನ್ನ ಸೀದಾ ಒಯ್ದು ಹಾಸ್ಟೆಲ್ ಹಾಕ್ತೀನಿ ಬಾಲೆ.
ಬ್ಯಾಡ.
ನಂಬಲ್ಲಿ ಇರೋದು ಬೇಡ ನೀ, ನಂಬಲ್ಲಿ ಇರೋದು ನೀ.
ಅಲ್ಲ, ನಾವಲ್ಲ ಹಚ್ಚಲ್ಲ.
ಅಲ್ಲ.
ಹಾಸ್ಟೆಲ್ ಅಲ್ಲಿ ಊಟ ಸಿಗಲ್ವಪ್ಪ.
ಏ ಹಂಗೆ ಒಳಗ್ ಗೊತ್ತಿಲ್ಲ ನಿನಗ.
ನೋಡ್ರಿ ಚಂದ ಓದಿರ್ ಸಾಕು.
ಏ
ಅಲ್ಲಿ ಫೋನ್ ಸಿಗಲ್ಲ, ಹಚ್ಚಲ್ಲ, ಫೋನ್ ಇರಲ್ಲ.
ಮಾಡ್ಬೇಕು. ಫೋನ್ ಬೇಕಾ? ಫೋನ್ ಹೊಡಿ. ನಿನಗ ಮನಿ ಹೊಡೆದಿಂದ ಸೊಕ್ಕ ಬಂದ ಮಗನೇ.
ಏ ಬೇಡ, ಅಲ್ಲಿ ಈಗ ಹಾಸ್ಟೆಲ್ದಾಗ ಊಟ ಸಿಗಲ್ಲ, ಊಟದಾಗ ಬೇಡ.
ಹಾಸ್ಟೆಲ್ ಊಟ ಮಾಡೋ ಅಂದ್ರೆ ಗೊತ್ತಾತ್ ನಿನಗ. ಈ ಸಲ ಹಾಸ್ಟೆಲ್ ಹಾಕ್ತೀನಿ ನಿನಗೆ, ಮುಂದಿನ ಸರಿ ನಿನಗೆ ಬೇರೆ ಊರ್ ಹಾಕ್ತೀನಿ ಮಗನ.
ನಂಗೆ ಬ್ಯಾಡ.
ಐತೆ
ನೋಡಿ.
ಮಗನಿಗೆ ಎಲ್ಲಿ ಹೋಯ್ತಾರೋ ಎಲ್ಲಿ.
ಅಲ್ಲ ಕೇಳ.
ಅಲ್ಲಪ್ಪ, ಅಪ್ಪ, ಬಲಿಬೇಡ.